ನಿಮಗೆ ನಾನು ಯಾವಾಗಲೂ ಒಂದು ಕ್ವಶನ್ ಕೇಳ್ಬೇಕು ಅನ್ಕೊಂಡಿದ್ದೀನಿ. ಸಂಜೆ ಹೊತ್ತು ಯಾಕೆ ಬಂದು ಓಟ್ ಹಾಕ್ತೀರಾ? ಲಾಸ್ಟ್ ಮೂರು ಎಲೆಕ್ಷನ್ ಶುಭಗಳಿಗೆ ಶುಭ ಮುಹೂರ್ತ ಏನಾದ್ರು ಇದೆಯಾ?
ಬೆಳಗ್ಗೆ ಹೊರಟೋಗಿರ್ತೀನಲ್ಲ. ಏನಿಲ್ಲ, ಬೆಳಗ್ಗೆ ಅಲ್ಲಿ ಕಾನ್ಸ್ಟಿಟ್ಯೂನ್ಸಿ ಹೊರಟೋಗಿರ್ತೀವಿ. ಅದಕ್ಕೆಲ್ಲ ಸ್ವಲ್ಪ ಎಲ್ಲ ಆಲ್ಮೋಸ್ಟ್.
ನೀವು ಬೆಳಗ್ಗೆನೆ ಮುಗಿಸ್ಕೊಂಡು ಹೋಗ್ಬಿಡಿ ಸರ್, ನಮಗೂ ಸ್ವಲ್ಪ relief.
Resulted vote ಅವರು.
ಇಲ್ಲ, ಸಂಜೆ ಇದು ಒಂದು ಮಾತ್ರ ನಿಮ್ದು ಪೆಂಡಿಂಗ್ ಇರೋದು. ಇನ್ನು ಅಕ್ಕಪಕ್ಕ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಮುಗ್ದಿರುತ್ತೆ ಬೆಳಗ್ಗೆನೆ.
ಸೃಷ್ಟಿ ಮಾಡ್ತಾರೆ ದೇಶದಲ್ಲಿ. ಏನೋ ಆಗೋಗುತ್ತೆ, ನಿಮ್ಮ ಆಸ್ತಿ ಎಲ್ಲ ಹೊರ್ಟೋಗ್ತದೆ, ನಿಮ್ಮ ದೇಶದ ಸಂಪತ್ತೆಲ್ಲ ಹೊರ್ಟೋಗ್ತದೆ. ಯಾವ ಇದು ಒಂದು ಯಾವ ಆಧಾರವೂ ಇಲ್ಲ, ಯಾವ ಅದಕ್ಕೆ ಒಂದು ಪುರಾವೆಗಳು ಕೂಡ ಇಲ್ಲ. ಸುಮ್ಮನೆ ಸುಳ್ಳನ್ನು ಹೇಳ್ಕೊಂಡು, ಸುಳ್ಳಿನ ರಕ್ಷಣೆ ತಗೊಂಡು ಅವ್ರು ಮಾತಾಡ್ತಾರೆ.
ಸರ್, ಕಳೆದ ಮೂರ್ನಾಲ್ಕು ಚುನಾವಣೆಗಳಲ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರಲ್ಲಿ ಮೂರು ಕ್ಷೇತ್ರಗಳು ಭದ್ರಕೋಟೆ ಆಗಿದೆ. ಈ ಬಾರಿ ಏನಾದರೂ ವಾತಾವರಣ ಬದಲಾವಣೆ?
ಹೌದು, ನಾನೇ ಹೇಳ್ತಾ ಇದ್ದೇನೆ, ಬಿಜೆಪಿಗೆ ಗೊತ್ತಿಲ್ಲ ಇವತ್ತು ಈ ಮೂರಲ್ಲಿ ಯಾವ್ದು ಗೆಲ್ತೀವಿ ಅಂತ. ಅದಂತೂ ಸತ್ಯ. ನಾವು ಇವತ್ತು ಮೂರು ಕ್ಷೇತ್ರದಲ್ಲೂ ಕೂಡ ಅವ್ರ ಜೊತೆ ತೀವ್ರವಾದ ಪೈಪೋಟಿಯಲ್ಲಿ ಇದ್ದೀವಿ. ಕೆಲವು ಕಡೆ ಗೆಲ್ಲುವಂಥ ಅವಕಾಶ ನಮಗೂ ಕೂಡ ಇದೆ. ಅದರಿಂದ ಬಿಜೆಪಿನೂ ಗ್ಯಾರಂಟಿಯಾಗಿ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ವಾತಾವರಣ ಬದಲಾವಣೆ ಆಗಿದೆ. ಬೆಂಗಳೂರು ಕೇಂದ್ರದಲ್ಲೂ ಕೂಡ ಭಾಳ ಚೆನ್ನಾಗಿದೆ, ಬೆಂಗಳೂರು ದಕ್ಷಿಣದಲ್ಲೂ ಕೂಡ ಭಾಳ ಚೆನ್ನಾಗಿದೆ, ಬೆಂಗಳೂರು ಉತ್ತರದಲ್ಲೂ ಇವತ್ತು ಭಾಳ ಚೆನ್ನಾಗಿದೆ.
ಸರ್, ಬೆಂಗಳೂರು ನಗರದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಮತದಾನ ಆಗಿಲ್ಲ, ಇನ್ನೂ ಆಗಬೇಕು.
ಅದು ನೋಡೋಣ, ಇನ್ನೂ ಎಲ್ಲ ಅಂತಿಮ ರಿಸಲ್ಟ್ ಪರ್ಸೆಂಟೇಜ್ ಬರಲಿ, ಎಷ್ಟಾಗಿದೆ, ಏನಾಗಿದೆ. ಯಾಕಂದರೆ ಒಂದೇನಂದರೆ ಹೇಳ್ತೀನಿ, ನಮ್ಮ ಮತದಾರರ ಪಟ್ಟಿಯಲ್ಲೂ ಕೂಡ ತುಂಬ ಸಮಸ್ಯೆಗಳಿದೆ. ಎಷ್ಟೋ ಜನರ ಓಟು ಇಲ್ಲದೇ ಇರೋರು ಜನರ ಓಟೆಲ್ಲ ಇದೆ, ಇರೋರ್ದು ಓಟ್ಗಳಿಲ್ಲ. ಅದೇನಾಗ್ತಾ ಇದೆ, ಪರ್ಸೆಂಟೇಜಲ್ಲಿ ಬಹುಶಃ ಒಂದು 10-15% ಇದರಲ್ಲೇ ಹೊಟ್ಟೋಗ್ಬಿಡ್ಬೋದು. ಸೊ ನಮ್ಮ ಮತದಾರ ಒಂದು ಪರ್ಸೆಂಟೇಜ್ ಕೂಡ ಈ ಕಾರಣದಿಂದ ಕೂಡ ಕಮ್ಮಿ ಆಗ್ತಾ ಇರೋದು. ಮತ್ತು ಭಾಳಷ್ಟು ಕನ್ಫ್ಯೂಷನ್, ಎಲ್ಲೋ ಇರೋರ್ನ ಬೇರೆ ಕಡೆ ಹಾಕ್ಬಿಟ್ಟಿದ್ದಾರೆ. ಇದು ಈ ಥರ ತಪ್ಪುಗಳು ಕೂಡ ಪದೇ ಪದೇ ಆಗ್ತಾ ಇದೆ. ಅದು ಎಷ್ಟೇ ಸರಿಪಡಿಸೋ ಪ್ರಯತ್ನ ಮಾಡಿದ್ರು ಕೂಡ ಎಲ್ಲೊಂದು ಕಡೆ ಚುನಾವಣಾ ಆಯೋಗ ಮತ್ತು ನಮ್ಮ ಏನು ನಮ್ಮ ಕರ್ನಾಟಕದ ಚೀಫ್ ಎಲೆಕ್ಟ್ರಲ್ ಆಫೀಸರ್ ಏನಿದ್ದಾರೆ, ಅವರು ಇದನ್ನು ಇನ್ನೂ ಹೆಚ್ಚು ಗಮನ ಕೊಡಬೇಕು. ಅದನ್ನು ಮಾಡಿದ್ರೆ, ಬಟ್ ಬೆಂಗಳೂರು ನಗರದ ಈ ಸಲ ನೋಡೋಣ ಹೆಚ್ಚು ಎಷ್ಟು ಮಟ್ಟಿಗೆ ಮಾಡ್ತಾರೆ ಅಂತ.
Sir, up to 5 o'clock 50% ಅಷ್ಟೇ ಸರ್ ಆಗಿರೋದು.
ಅದೇ ಯಾವಾಗಲೂ ಅಷ್ಟೇ ತಾನೇ. ಯಾವಾಗಲೂ ಪ್ರತಿ ಚುನಾವಣೆಯೂ ಇಷ್ಟೇ ಬಂದಿರೋದು. ಅದಕ್ಕೇನು ಹೊಸದೇನಲ್ಲ. ಬೆಂಗಳೂರಿನ ಜನ ಯಾವಾಗಲೂ 55-60% ದಾಟೇ ಅನ್ನೋದಂಗೆ ಅನ್ಸುತ್ತೆ. ಗ್ರಾಮೀಣ ಭಾಗದಲ್ಲಿ ಹೋಗ್ತಾರೆ, 75, 80 ಹೋಗ್ತಾರೆ. ಅದೇ ನಗರದಲ್ಲಿ 60% ದಾಟಿರೋದು ನಾನು ನೋಡೇ ಇಲ್ಲ. ಈ ಸಲ ಆಗುತ್ತಿರೋ ನೋಡೋಣ.
Thank you.